ಸಂಗೊಳ್ಳಿ ರಾಯಣ್ಣ ನಿಮಗೆಲ್ಲ ಗೊತ್ತಿದೆ. ಸಂಗೊಳ್ಳಿ ರಾಯಣ್ಣವರು ಕಿತ್ತೂರು ಸಂಸ್ಥಾನದಲ್ಲಿ ಸೈನಿಕರಾಗಿದ್ದಂಥವ್ರು. ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಬಲಗೈ ಬಂಟರಾಗಿದ್ದಂಥವ್ರು. ಕಿತ್ತೂರು ರಾಣಿ ಚೆನ್ನಮ್ಮನವರು ಮತ್ತು ಸಂಗೊಳ್ಳಿ ರಾಯಣ್ಣವರು ಇವರ ಮುಂದಾಳತ್ವದಲ್ಲಿ ಬ್ರಿಟಿಷ್ನವರ ವಿರುದ್ಧ ಯುದ್ಧ ಆಗ್ತದೆ. ಒಂದು ಯುದ್ಧದಲ್ಲಿ ಗೆಲ್ತಾರೆ. ಎರಡನೇ ಯುದ್ಧದಲ್ಲಿ ಬ್ರಿಟಿಷ್ನವರು ಅಪಾರವಾದಂಥ ಸೈನ್ಯ ತಗೊಬಂದು ಚೆನ್ನಮ್ಮನವರನ್ನು ಸೆರೆ ಹಿಡಿತಾರೆ. ಸಂಗೊಳ್ಳಿ ರಾಯಣ್ಣವರು ತಪ್ಪಿಸ್ಕೊತಾರೆ. ಅವರು ತಪ್ಪಿಸ್ಕೊಂಡ ಮೇಲೆ ಬ್ರಿಟಿಷ್ನವರ ವಿರುದ್ಧವಾಗಿ ನಿರಂತರವಾಗಿ ಹೋರಾಟವನ್ನು ಮಾಡ್ತಾರೆ. ನಿರಂತರವಾಗಿ ಹೋರಾಟ ಮಾಡ್ತಾರೆ. ಬ್ರಿಟಿಷ್ನವ್ರಿಗೆ ಒಂದು ರೀತಿ ಸಿಂಹ ಸ್ವಪ್ನ ಆಗ್ಬಿಟ್ಟಿರ್ತಾರೆ. ಅವ್ರಿಗೆ ಚಳ್ಳೆ ಹಣ್ಣು ತಿನ್ನಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ಕಿತ್ತೂರು ರಾಣಿ ಚೆನ್ನಮ್ಮನವರು ಮತ್ತು ಸಂಗೊಳ್ಳಿ ರಾಯಣ್ಣವರು ಇವರಿಬ್ಬರೂ ಕೂಡ ಬ್ರಿಟಿಷ್ನವರ ವಿರುದ್ಧ ಹೋರಾಟ ಮಾಡಿ ಹುತಾತ್ಮರಾದಂಥವ್ರು. ಅವರ ಸ್ವಾರ್ಥಕ್ಕೋಸ್ಕರ ಹೋರಾಟ ಮಾಡಲಿಲ್ಲ. ಬ್ರಿಟಿಷ್ನವರು ಈ ದೇಶಕ್ಕೆ ವಲಸೆ ಬಂದವರು, ಇಂಗ್ಲೆಂಡ್ನವರು ಅಲ್ಲಿಂದ ಈ ದೇಶಕ್ಕೆ ಬಂದಿದ್ರು. ಅವರು ವ್ಯಾಪಾರ ಮಾಡಕ್ಕೆ ಬಂದವರು. ವ್ಯಾಪಾರ ಮಾಡಕ್ಕೆ ಬಂದು ಇಲ್ಲೇ ತಿಕಾಣ ಹೂಡಿ ಈ ದೇಶದ ದೇಶವನ್ನೇ ಆಕ್ರಮಿಸ್ಕೊಬಿಟ್ರು. ಕಾರಣ ಯಾಕಪ್ಪ ಅಂತಂದರೆ, ಅವತ್ತೂ ಕೂಡ ಒಂದು ಸಂಸ್ಥಾನ ಇರಲಿಲ್ಲ, ಒಂದು ರಾಜ್ಯ ರಾಜಧಾನಿ ಇರಲಿಲ್ಲ. ಅನೇಕ ರಾಜರುಗಳಿದ್ದರು, ಒಬ್ಬ ರಾಜ ಇರಲಿಲ್ಲ. ಸುಮಾರು ಐನೂರಕ್ಕೂ ಹೆಚ್ಚು, ಐನೂರ ಅರವತ್ತು ರಾಜರುಗಳಿದ್ದರು. ಐನೂರ ಅರವತ್ತು ಸಂಸ್ಥಾನಗಳು, ಐನೂರ ಅರವತ್ತು ರಾಜರುಗಳು ಇದ್ದರು. ಒಬ್ರಿಗೊಬ್ರು ಕಂಡ್ರಾಯ್ತಿರ್ಲಿಲ್ಲ. ಯಾರೋ ಬಲಿಷ್ಠರಾದವರು ಮಾತ್ರ ಇವರು ಕಪ್ಪ ಕಾಣಿಕೆ ಕೊಟ್ಕೊಂಡು ಬದುಕಿರ್ತಿದ್ರು ಅಷ್ಟೇ. ಆದರೂ ಒಳೊಳಗೆ ಆಯ್ತಿರ್ಲಿಲ್ಲ, ಒಬ್ರಿಗೊಬ್ರಿಗೆ ಆಯ್ತಿರ್ಲಿಲ್ಲ. ಕಾರಣ ಯಾಕಪ್ಪ ಅಂತಂದರೆ ನಮ್ಮ ಜಾತಿ ವ್ಯವಸ್ಥೆ ಇದೆಯಲ್ಲ, ಅಷ್ಟರ ಮಟ್ಟಿಗೆ ಪ್ರಬಲವಾಗಿತ್ತು. ನಮ್ಮ ಜಾತಿ ವ್ಯವಸ್ಥೆ ಇದೆಯಲ್ಲ, ನಾವು ಇವತ್ತು ನೋಡ್ತಾ ಇರ್ತಕ್ಕಂಥ ಜಾತಿ ವ್ಯವಸ್ಥೆ, ಇಷ್ಟೊಂದು ಜಾತಿಗಳು ಯಾಕಾಗಿದ್ದಾವೆ? ನಾವೆಲ್ಲ ಮನುಷ್ಯರಲ್ಲ, ಜಾತಿಗಳು ಯಾಕಾದವು? ನಮ್ಮ ಪೂರ್ವಿಕರು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.